Uttara Karnataka Recipe ನೋಡಾಕತ್ತಿರುವೆಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ತ್ರಿವೇಣಿ ಪಾಟೀಲ್ ಮಾಡುವ ನಮಸ್ಕಾರಗಳು. ಈಗ ದೀಪಾವಳಿ ಹಬ್ಬ ಹತ್ರ ಬಂತಲ್ರಿ, ಹಾಗಾಗಿ ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತೀನಿ ರೀ. ಆ ಸ್ವೀಟ್ ರೆಸಿಪಿ ಮಾಡಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಮೊದಲೇದಾಗಿ ಒಂದು ಕಪ್ ರವೆ, ಒಂದು ಕಾಲು ಕಪ್ನಷ್ಟು ಮೈದಾ ಹಿಟ್ಟು ರೀ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಮುಕ್ಕಾಲು ಕಪ್ ಸಕ್ಕರೆ, ಎರಡು ಏಲಕ್ಕಿ, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ತುಪ್ಪ, ಕರಿಯಾಕ ಬೇಕಾಗಷ್ಟು ಎಣ್ಣೆ. ಸ್ವೀಟ್ ರೆಸಿಪಿ ಮಾಡಕ್ಕೆ ಏನೇನು ಬೇಕಂತ ನೋಡಿದ್ರಲ್ರಿ, ಈಗ ಹೆಂಗೆ ಮಾಡೋದತ್ ನೋಡೋಣ ಬರ್ರಿ. ಈಗ ನಾನು ಒಂದು ಪಾತ್ರೆ ತಗೋತೀನಿ ರೀ, ಅಗಲವಾದ ಪಾತ್ರೆ ತೊಗೊಂಡಿನಿ. ಇದಕ್ಕೆ ಒಂದು ಕಪ್ ರವೆ ತೊಗೊಂಡಿದ್ನಲ್ರಿ, ಅವು ಹಾಕೋತೀನಿ ರೀ. ಇದು ಮೈದಾ ಹಿಟ್ಟು ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಮೈದಾ ಹಿಟ್ಟು ಹಾಕೋದ್ರಿಂದ ಚಲೋ ಬರ್ತೈತೆ ಅಂತ ನಾ ಮೈದಾ ಹಿಟ್ಟು ಹಾಕಾಕತ್ತೀನಿ ರೀ. ಒಂದು ಚಿಟಿಕೆ ಉಪ್ಪು ಹಾಕೋತೀನಿ ನೋಡ್ರಿ. ಯಾವುದೇ ಸ್ವೀಟ್ ಮಾಡಾಗ ಒಂದು ಚಿಟಿಕೆ ಉಪ್ಪು ಹಾಕೊಂಡ್ರೆ ಟೇಸ್ಟ್ ಬರ್ತೈತೆ ರೀ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ನೀವೇನಾರ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡಾಕತ್ತಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕಾನ್ ಒತ್ತಿರಿ, ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ನೀವು ನಾವು ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ಫಸ್ಟ್ ಬರ್ತೈತಿ, ನೀವು ಮೊದಲಾಗಿ ನೋಡ್ಬೋದು ನಮ್ಮ ವಿಡಿಯೋ. ಈಗ ನಾನು ತುಪ್ಪ ತೊಗೊಂಡೇನಿ ರೀ, ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ ರೀ. ನೀವು ತುಪ್ಪ ಇಲ್ಲ ಅನ್ನೋದಾದ್ರೆ ಎಣ್ಣೆ ಕೂಡ ಹಾಕೋಬೋದು ರೀ. ನಾ ಒಂದು ಸ್ವಲ್ಪ ಹಾಕೊಂಡೇನಿ ರೀ, ಇನ್ನೊಂದು ಸ್ವಲ್ಪ ಮೇಲೆ ಹಚ್ಕೊಳಕ್ಕೆ ಇಟ್ಕೊಂಡೇನಿ ರೀ. ಇದೆಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಬ್ಬಗಳು ಬಂದ್ರೆ ಸ್ವೀಟ್ಗಳು ಮಾಡ್ತಾ ಇರ್ತೀವಿ ರೀ. ನಾ ಸುಮಾರು ನಮ್ನಿ ರೆಸಿಪಿಗಳು ಮಾಡಿ ತೋರ್ಸೀನಿ, ಬಾಲುಷ ಮಾಡಿ ತೋರ್ಸೀನಿ, ಜಿಲೇಬಿ ಮಾಡಿ ತೋರ್ಸೀನಿ, ಜಹಾಂಗೀರ್ ಮಾಡಿ ತೋರ್ಸೀನಿ, ಸುಮಾರು ನಮ್ನಿ ರೆಸಿಪಿ ಮಾಡಿ ತೋರ್ಸಿ ನಾನು. ನಿಮ್ಗೆ ಯಾವ್ದು ಬೇಕು ಈಸಿ ಆಗುತ್ತೆ ನೋಡಿಕೊಂಡು ಅದು ನೀವು ಮಾಡ್ಕೋಬೋದು ರೀ. ನಾ ಬೇಕಂದ್ರೆ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡ್ಕೋಬೋದು ರೀ. ಇದು ನೋಡ್ರಿ, ಎಲ್ಲ ಚಲೋತ್ನಾಗ ಮಿಕ್ಸ್ ಆಗೈತಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾದ್ಕೋತೀನಿ ರೀ. ನೀವು ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ಪೂರ್ತಿಯಾಗಿ ನೋಡ್ರಿ, ಹೆಂಗೆ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಾಗ್ತೈತೆ ರೀ. ಸೊ ಸ್ವಲ್ಪ ನೀರು ಹಾಕೊಂಡು ಹಿಟ್ಟು ಕಲಸ್ಕೋಬೇಕ್ರಿ. ಈಗ ಇದು ನಾನು ಸ್ವೀಟ್ ರೆಸಿಪಿ ಮಾಡಾಕತ್ತೀನಿ. ನಿಮಗೆ ಸ್ವೀಟ್ ಬ್ಯಾಡ ಅನ್ನೋದಾದ್ರೆ ಇದ್ರಾಗೆ ನೀವು ಖಾರ ಉಪ್ಪು ಹಾಕೊಂಡು ಖಾರ ರೆಸಿಪಿನೂ ಮಾಡ್ಕೋಬೋದು ರೀ. ಇದು ಬರೀ ಮೈದಾ ಹಿಟ್ಟಲ್ಲೂ ಮಾಡ್ಬೋದು ರೀ, ಇಲ್ಲ ಬರೀ ರವಲ್ಲೂ ಮಾಡ್ಬೋದು. ನಾನು ಎರಡು ಸ್ವಲ್ಪ ಸ್ವಲ್ಪ ಹಾಕೊಂಡೇನಿ ರೀ. ಏನು ಒಂದೇ ರೆಸಿಪಿಯಲ್ಲಿ ಖಾರನೂ ಮಾಡ್ಕೋಬೋದು, ಸ್ವೀಟು ಮಾಡ್ಕೋಬೋದು ಅಂತ ಹೇಳಾಕತ್ತಾಳ ಅನ್ಕೊಂಡ್ರೆ ನೀವು ಇದ್ರಾಗ ಉಪ್ಪ ಮತ್ತು ಖಾರ ಹಾಕಿದ್ರೆ ಖಾರ ರೆಸಿಪಿ ಆಗುತ್ತೆ ರೀ, ಇಲ್ಲಾಂದ್ರೆ ಸ್ವೀಟ್ ರೆಸಿಪಿ ಆಗುತ್ತೆ ರೀ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ನೋಡ್ಕೊಂಡು ಆ ರೀತಿ ಮಾಡ್ಕೋಬೋದು ರೀ. ಇದನ್ನ ಖಾರ ಮಾಡಾಕತ್ತೀನಿ ಸ್ವೀಟ್ ಮಾಡಾಕತ್ತೀನಿ ಅಂತ ನಿಮ್ಗೆ ಗೊತ್ತಾಗ್ಬೇಕಾದ್ರೆ ಪೂರ್ತಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ನಿಮಗೆ ಗೊತ್ತಾಗ್ತೈತ್ರಿ. ನೋಡ್ರಿ, ಈ ಹದ ಇರ್ಬೇಕ್ರಿ. ಇದು ಪೂರಾ ಗಟ್ಟಿನೂ ಇರಬಾರ್ದು, ಪೂರಾ ಮೆತ್ತಗೂ ಇರಬಾರ್ದು ರೀ. ಇದು ಮೀಡಿಯಮ್ ಹದದಲ್ಲಿ ಇರ್ಬೇಕ್ರಿ. ನಾವು ಚಪಾತಿಗೆ ನಾದ್ಕೋತೀವಲ್ರಿ, ಆ ರೀತಿ ಇರ್ಬೇಕ್ರಿ.
ಇದು ಒಂದು ಅರ್ಧ ಗಂಟೆ ನೆನಿಬೇಕ್ರಿ, ಯಾಕಂದ್ರೆ ನಾವು ರವೆ ಹಾಕಿರ್ತೀವಲ್ರಿ, ಒಂದು ಅರ್ಧ ಗಂಟೆ ನೆನಿಬೇಕ್ರಿ. ಈಗ ನಾನು ಹಿಟ್ಟು ನಾದಿ ಹಿಟ್ಟು ನೆನೆಹಾಕಿ ಬಿಟ್ಟೀನಿ ರೀ. ಈಗ ಸಕ್ಕರೆ ತೊಗೊಂಡಿದ್ನಲ್ರಿ, ಸಕ್ಕರೆ ಪೌಡ್ರ್ ಮಾಡ್ಕೋಬೇಕಲ್ಲ, ಈಗ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೋತೀನಿ ನೋಡ್ರಿ. ಈಗ ನಾನು ಏಲಕ್ಕಿ ಸಕ್ಕರೆ ತೊಗೊಂಡಿನಿ, ಎರಡು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ ಏಲಕ್ಕಿ ಘಮ ಹೆಂಗೆ ಬರ್ತೈತಿ. ನಾ ಏಲಕ್ಕಿ ಇದ್ರಾಗೆ ಹಾಕಿನಲ್ಲ, ಎಷ್ಟು ಚಂದ ಸ್ಮೆಲ್ ಬರಾಕತೈತಿ ನೋಡ್ರಿ ಏಲಕ್ಕಿದು. ಇದು ಸಕ್ಕರೆ ಪೌಡ್ರ್ ಆಗೈತಿ, ನಾನು ತಕ್ಕೋತೀನಿ ನೋಡ್ರಿ. ನಾನು ಹಿಟ್ಟು ನಾದಿ ಅರ್ಧ ಗಂಟೆ ನೆನೆಹಾಕಿ ಬಿಟ್ಟಿದ್ದೆ ರೀ. ಹಿಟ್ಟು ನೆಂದೈತಿ, ನಾನು ಸಕ್ಕರೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಬಂದಿನಿ ರೀ, ಅದು ರೆಡಿ ಐತಿ. ಈಗ ರವಾ ನಾದಿಟ್ಟಿದ್ನಲ್ರಿ ನಾನು, ಈಗ ಅದು ನೆಂದೈತಿ. ಈಗ ಮುಚ್ಚಳ ತೆಗಿತೀನಿ ನೋಡ್ರಿ. ಈಗ ಇದನ್ನೊಂದು ಸ್ವಲ್ಪ ಮಿದ್ಕೊಳ್ಳೋಣ್ರಿ ನೋಡ್ರಿ, ಈ ಹದ ಆಗ್ಬೇಕ್ರಿ ಇದು. ಈ ರೀತಿ ಚಲೋ ಹೊತ್ನಾಗೆ ನಾದ್ಕೊಂಡು ಉಳ್ಳಿ ಕಡ್ಕೋತೀನಿ ನೋಡ್ರಿ. ಇದು ರವಾ ಆಗಿರೋದ್ರಿಂದ ನಿಮ್ಗೆ ಟೈಮ್ ಇದ್ರೆ ಒನ್ ಅವರ್ ನೆನೆಸ್ರಿ, ಇಲ್ಲ ಮಿನಿಮಮ್ ಒಂದು ಅರ್ಧ ಗಂಟೆ ಆದ್ರೂ ನೆನಿಬೇಕ್ರಿ ಇದು. ನಾನು ಈ ರೀತಿ ಉಳ್ಳಿ ಕಡ್ಕೋತೀನಿ ನೋಡ್ರಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕು ನೋಡಿಕೊಂಡು ಆ ಸೈಜಲ್ಲಿ ಉಳ್ಳಿ ಕಡ್ಕೋಬೇಕ್ರಿ. ನಾ ಮಾಡ್ಕೊಂಡಿರೋ ಅಳತೆಯಲ್ಲಿ ಒಂದು ಒಂಬತ್ತರಿಂದ ಹತ್ತು ಉಂಡೆ ಆಗ್ಯಾವ್ರಿ. ಈಗ ನೋಡ್ರಿ ನಾ ಒಂದಿಷ್ಟು ಉಳ್ಳಿ ಮಾಡ್ಕೊಂಡಿನಿ, ಈಗ ಲಟ್ಟಿಸ್ತೀನಿ ನೋಡ್ರಿ. ಈಗ ಇದಕ್ಕೆ ಮೈದಾ ಹಿಟ್ಟು ಹಾಕಿ ಲಟ್ಟಿಸ್ಕೋತೀನಿ ರೀ. ನೀವು ಬೇಕಾದ್ರೆ ಅಕ್ಕಿ ಹಿಟ್ಟಾದ್ರೂ ಹಾಕೋಬೋದು, ಇಲ್ಲ ಮೈದಾ ಹಿಟ್ಟಾದ್ರೂ ಹಚ್ಬೋದು ರೀ. ನಾನು ಮೈದಾ ಹಿಟ್ಟು ಹಚ್ಚಿ ಮಾಡಾಕತ್ತೀನಿ ರೀ. ನಿಮ್ಗೆ ಎಷ್ಟು ತಳ್ಳಗೆ ಲಟ್ಸಕ್ಕೆ ಸಾಧ್ಯ ಐತೆ ನೋಡ್ರಿ, ಅಷ್ಟು ತಳ್ಳಗೆ ಲಟ್ಟಿಸ್ಕೋಬೇಕ್ರಿ. ನೀವು ಹಿಟ್ಟು ನಾದಿ ಒಂದು ಅರ್ಧ ಗಂಟೆ ನೆನೆಯಾಕೆ ಬಿಟ್ಟಿದ್ರಂದ್ರೆ ಮಸ್ತಾಗಿ ಬರ್ತಾವ್ರಿ. ಆದಷ್ಟು ಎಷ್ಟು ನೆನಿತೈತಲ್ರಿ ಅಷ್ಟು ಚಲೋ ಆಗುತ್ತೆ ರೀ. ಯಾಕಂದ್ರೆ ಇದು ರವೆ ಇರ್ತೈತಲ್ರಿ, ನೆಂದಷ್ಟು ಒಳ್ಳೇದ್ರಿ. ಈಗ ನೋಡ್ರಿ ಈ ರೀತಿ ನಾನು ಲಟ್ಟಿಸ್ಕೊಂಡಿನಿ, ಎಲ್ಲ ಇದೇ ರೀತಿ ಲಟ್ಟಿಸ್ಕೋತೀನಿ ರೀ ಚಪಾತಿ ಥರ. ಈಗ ನೋಡ್ರಿ ನಾ ಉಳ್ಳಿ ಮಾಡ್ಕೊಂಡಿದ್ನಲ್ರಿ, ಎಲ್ಲ ಉಳ್ಳಿನೂ ಲಟ್ಟಿಸ್ಕೊಂಡೇನಿ ರೀ ಈ ರೀತಿ. ಇಷ್ಟೆಲ್ಲ ಲಟ್ಟಿಸಿ ಹಾಕೊಂಡೇನಿ ರೀ. ಈಗ ಇದ್ರ ಮೇಲೆ ನಾನು ತುಪ್ಪ ಸವರ್ಕೋತೀನಿ ನೋಡ್ರಿ. ನಾ ತುಪ್ಪ ತೊಗೊಂಡಿದ್ನಲ್ರಿ, ತುಪ್ಪ ಸವರ್ಕೋತೀನಿ ನೋಡ್ರಿ. ಇದು ಫುಲ್ ಚಪಾತಿ ತುಂಬ ಸವರ್ಕೋಬೇಕ್ರಿ ತುಪ್ಪ. ನೀವು ತುಪ್ಪ ಕರಗಿಸಿ ಇಟ್ಕೊಂಡಾದ್ರೂ ಸವರ್ಕೋಬೋದು, ಇದೇ ರೀತಿ ಆದರೂ ಸವರ್ಕೋಬೋದು ರೀ. ಫುಲ್ ಎಲ್ಲ ಕಡೆ ತುಪ್ಪ ಸವರ್ಕೋಬೇಕ್ರಿ. ಈಗ ಇದ್ರ ಮೇಲೆ ನಾನು ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ನಲ್ರಿ ಅದು ಹಾಕೋತೀನಿ ರೀ. ನೀವು ಬೇಕಾದ್ರೆ ಮೈದಾ ಹಿಟ್ಟು ಕೂಡ ಹಾಕೋಬೋದು ರೀ. ನಾನು ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ ನೋಡ್ರಿ. ನೀವು ಹಿಂಗೆ ಸವರ್ಕೊಳ್ಳೋದು ಬೇಡಪ್ಪ ಅನ್ನೋದಾದ್ರೆ ಅಕ್ಕಿ ಹಿಟ್ಟ ತುಪ್ಪ ಸೇರಿಸಿ ಸಾಟಿ ಕೂಡ ಮಾಡ್ಕೋಬೋದು ರೀ, ಸಾಟಿ ಮಾಡಿ ಕೂಡ ಹಾಕ್ಬೋದು ರೀ. ಈಗ ನೋಡ್ರಿ ನಾ ಎಲ್ಲ ಫುಲ್ ಸವರಿನಿ, ತುಪ್ಪ ಸವರಿ ಅಕ್ಕಿ ಹಿಟ್ಟು ಹಾಕೊಂಡಿನಿ ನೋಡ್ರಿ. ಇದ್ರ ಮೇಲೆ ಇನ್ನೊಂದು ಚಪಾತಿ ಹಾಕೋತೀನಿ ನೋಡ್ರಿ ನಾ. ಇದಕ್ಕೂ ಮತ್ತೆ ಅದೇ ರೀತಿ ತುಪ್ಪ ಸವರ್ಕೋತೀನಿ ರೀ.
ನೋಡ್ರಿ, ತುಂಬ ಕಡೆ ಫುಲ್ ಆಗುವವರೆಗೆ ತುಪ್ಪ ಸವರ್ಕೋಬೇಕ್ರಿ. ಇದಕ್ಕೂ ಮತ್ತೆ ಅಕ್ಕಿ ಹಿಟ್ಟು ಉದುರಿಸ್ಬೇಕ್ರಿ. ನೋಡ್ರಿ, ಈ ರೀತಿ ಅಕ್ಕಿ ಹಿಟ್ಟು ಉದುರಿಸ್ಕೋಬೇಕ್ರಿ ಮ್ಯಾಲೆ. ಇದು ಲಾಸ್ಟ್ನೇದ್ರಿ. ಇದಕ್ಕೂ ಸೇಮ್ ಅದೇ ರೀತಿ ತುಪ್ಪ ಸವರ್ಕೋಬೇಕ್ರಿ. ಇದು ಲಾಸ್ಟ್ನೇ ಚಪಾತಿ ರೀ. ನೋಡ್ರಿ, ಇದಕ್ಕೂ ನಾನೆಲ್ಲ ಫುಲ್ ತುಪ್ಪ ಸವರಿನ್ರಿ. ಈಗ ಮೇಲೆ ಅಕ್ಕಿ ಹಿಟ್ಟು ಉದುರ್ಸ್ಕೋತೀನಿ ನೋಡ್ರಿ. ನೋಡ್ರಿ, ನಾ ಒಂದು ಎರಡು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ರಿ, ಅದಷ್ಟು ಹಾಕೊಂಡೀನಿ ನೋಡ್ರಿ. ನೀವು ಅಕ್ಕಿ ಹಿಟ್ಟಿಲ್ಲ ಅನ್ನೋದಾದ್ರೆ ಮೈದಾ ಹಿಟ್ಟು ಕೂಡ ಹಾಕೋಬೋದು ರೀ. ಈಗ ನೋಡ್ರಿ, ನಾ ಹಾಕಿರೋ ಇಷ್ಟು ಚಪಾತಿ ಇಷ್ಟು ದಪ್ಪ ಆಗೈತೆ ನೋಡ್ರಿ. ಇದು ಈ ರೀತಿ ರೋಲ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿ ರೋಲ್ ಮಾಡ್ಕೋಬೇಕಾಗ್ತೈತ್ರಿ. ನಾ ಈ ರೀತಿ ರೋಲ್ ಮಾಡ್ಕೊಂಡೇನ್ರಿ. ಈಗ ಇದು ಹಿಂಗೆ ಸ್ವಲ್ಪ ಕೈಲೇ ಹಿಂಗೆ ಒತ್ಕೋಬೇಕ್ರಿ, ಯಾಕಂದ್ರೆ ರೋಲ್ ಬಿಚ್ಚು ಸಾಧ್ಯತೆ ಇರ್ತೈತಿ. ನೀವು ನೋಡ್ಕೊಂಡು ಈ ರೀತಿ ಒತ್ಕೋಬೇಕಾಗ್ತೈತ್ರಿ. ಈಗ ನಾನು ಕಟ್ ಮಾಡ್ಕೋತೀನಿ ನೋಡ್ರಿ. ಇವು ಆದಷ್ಟು ಚಿಕ್ಕ ಸೈಜಲ್ಲೇ ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜಲ್ಲಿ ಬೇಕು ನೋಡ್ಕೊಂಡು ಆ ಸೈಜಲ್ಲಿ ಕಟ್ ಮಾಡ್ಕೊಳ್ರಿ. ಆದಷ್ಟು ಚಿಕ್ಕ ಸೈಜಲ್ಲೇ ಕಟ್ ಮಾಡ್ಕೋಬೇಕ್ರಿ. ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಲೇಯರ್ ಕಾಣಕತ್ತಿರ್ಬೇಕು ನಿಮ್ಗೆ. ಈಗ ಇದು ಒಂದು ಸ್ವಲ್ಪ ಹಿಂಗೆ ಮಾಡ್ಕೊಳಮ್ರಿ, ಯಾಕಂದ್ರೆ ರೌಂಡ್ ಶೇಪ್ ಬರ್ಬೇಕ್ರಿ ನಮ್ಗೆ. ಈ ರೀತಿ ಸ್ವಲ್ಪ ಶೇಪ್ ಮಾಡ್ಕೊಳಮ್ರಿ. ಶೇಪ್ ಮಾಡ್ಕೊಂಡು ಹಿಂಗೆ ಒತ್ತುಂಬ್ರಿ, ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಬೇಕ್ರಿ. ಇದು ಒಂದು ಸ್ವಲ್ಪ ಲಟ್ಟಿಸ್ಕೊಳಮ್ರಿ. ನೋಡ್ರಿ, ಈ ರೀತಿ ಲೈಟಾಗೆ ಲಟ್ಟಿಸ್ಕೋಬೇಕ್ರಿ. ನೀವು ಪೂರಾ ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಲಟ್ಟಿಸ್ಕೋಬೋದು, ಸ್ವಲ್ಪ ದಪ್ಪ ಬೇಕಂದ್ರೆ ದಪ್ಪನೂ ಲಟ್ಟಿಸ್ಕೋಬೋದು. ನಾನು ಈ ಸೈಜಲ್ಲಿ ಲಟ್ಟಿಸ್ಕೊಂಡೀನಿ ನೋಡ್ರಿ. ಪೂರಾ ಅಷ್ಟು ತೆಳ್ಳಗೂ ಇಲ್ಲ, ಅಷ್ಟು ದಪ್ಪೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೊಂಡೀನಿ. ನಿಮ್ಗೆ ಇನ್ನೂ ದೊಡ್ಡದು ಬೇಕಂದ್ರೆ ದೊಡ್ಡದು ಲಟ್ಟಿಸ್ಕೋಬೋದು ರೀ. ನಾ ಒಂದಿಷ್ಟು ಲಟ್ಟಿಸ್ಕೊಂಡೀನಿ ರೀ, ಮಿಕ್ಕಿದ್ದೆಲ್ಲ ಲಟ್ಟಿಸ್ಕೋತೀನಿ ರೀ. ಅಷ್ಟು ತನಕ ಎಣ್ಣೆ ಕಾಯ್ಬೇಕಲ್ರಿ. ಎಣ್ಣೆ ಕಾಯಕ್ಕೆ ಒಂದು ಪಾತ್ರೆ ಇಟ್ಕೋತೀನಿ ನೋಡ್ರಿ. ಇದಕ್ಕೆ ಕರಿಯಾಕೆ ಬೇಕಾಗಷ್ಟು ಎಣ್ಣೆ ಹಾಕೋತೀನಿ ರೀ. ಇದು ಎಣ್ಣೆ ಬಿಸಿ ಆಗ್ಬೇಕ್ರಿ. ಎಣ್ಣೆ ಕಾಯ್ದೈತ್ರಿ, ನಾ ಮಾಡ್ಕೊಂಡಿದ್ನಲ್ರಿ, ಅವು ಎಣ್ಣೆಯಾಗ ಒಂದೊಂದಾಗಿ ಬಿಡ್ತೀನಿ ನೋಡ್ರಿ. ಇವು ಎಷ್ಟು ಹಿಡಿತಾವ ನೋಡಿ ಅಷ್ಟು ಮಾತ್ರ ಬಿಡ್ಬೇಕಾಗ್ತೈತ್ರಿ. ನಾನು ಒಂದೆರಡು ಬಿಡ್ತೀನಿ ನೋಡ್ರಿ. ಇವು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ನೀವು ಬಿಟ್ಟಿದ ತಕ್ಷಣ ತಿರುವಿ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹೊತ್ತು ಫ್ರೈ ಆಗಲ್ರಿ. ಸ್ವಲ್ಪ ಹೊತ್ತು ಫ್ರೈ ಆದ ನಂತರ ತಿರ್ಗಿಸಿ ಹಾಕೊಳ್ರಿ. ಈಗ ನೋಡ್ರಿ, ಒಂದು ಸೈಡ್ ಫ್ರೈ ಆದ ನಂತರ ಅವಾಗವೇ ಮೇಲ್ ಬರ್ತಾವ ನೋಡ್ರಿ. ಈಗ ತಿರ್ಗಿಸಿ ಹಾಕೊಳ್ಳ ನೋಡ್ರಿ, ಮೇಲ್ ಬಂದಾವು, ನಾನು ತಿರ್ಗಿಸಿ ಹಾಕೋತೀನಿ ನೋಡ್ರಿ.
ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಾಕತ್ತೀವಿ ರೀ. ಇವೇನು ಕಲರ್ ಬರ್ಬೇಕತ್ತೇನಿಲ್ಲ ರೀ, ಇವು ಫ್ರೈ ಆದ್ರೆ ಸಾಕ್ರಿ. ನೋಡ್ರಿ, ನಿಮ್ಗೆ ವಿಡಿಯೋದಾಗ ಕಾಣಕತ್ತಿರ್ಬೇಕು ಪದ್ರ ಪದ್ರ ಎಷ್ಟು ಮಸ್ತ್ ಬರಾಕತ್ತಾವ ಅಂತೇಳಿ. ನಾನು ನಿಮ್ಗೆ ಎಣ್ಣೆಯಿಂದ ತೆಗೆದ ತಕ್ಷಣ ತೋರಿಸ್ತೀನಿ ನೋಡ್ರಿ. ಇವು ಕ್ರಿಸ್ಪಿಯಾಗಿ ಬಂದ್ರೆ ಸಾಕ್ರಿ. ಯಾಕಂದ್ರೆ ನಾವು ದಪ್ಪಗೆ ಮಾಡಿರ್ತೀವಲ್ರಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಜಾಸ್ತಿ ಹೊತ್ತು ಫ್ರೈ ಮಾಡ್ಬೇಕಾಗ್ತೈತ್ರಿ. ಅವಾಗ ಒಳಗಡೆ ಎಲ್ಲ ಫ್ರೈ ಆಗ್ತೈತ್ರಿ. ನೀವು ಯಾವುದೇ ಪದಾರ್ಥ ಎಣ್ಣೆಲಿ ಫ್ರೈ ಮಾಡಾಕತ್ತಾಗ ಈ ರೀತಿ ಗುಳಿ ಬರೋದು ಕಡಿಮೆ ಆದಾಗ ಅವು ಕರ್ದಾವ ಅಂತ ಅರ್ಥ ರೀ, ಫ್ರೈ ಆಗ್ಯಾವ ಅಂತ ಅರ್ಥ ರೀ. ನೀವು ತಕ್ಕೋಬೋದ್ರಿ ಅವಾಗ. ಈಗ ನೋಡ್ರಿ, ನಾವು ಬಿಟ್ಟಾಗ ಎಷ್ಟು ಗುಳ್ಳಿರ್ತಾವು, ಈ ಫ್ರೈ ಆದ ನಂತರ ಗುಳ್ಳೆಲ್ಲ ಕಡಿಮೆ ಆಗ್ತಾವ್ರಿ. ಈಗ ನಾನು ತಕ್ಕೋತೀನಿ ನೋಡ್ರಿ. ಸ್ವಲ್ಪ ಕಲರು ಚೇಂಜ್ ಆಗ್ಯಾವ ನೋಡ್ರಿ, ನಿಮ್ಗೆ ಕಾಣ್ತಿರ್ಬೇಕು. ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಾವ ನೋಡ್ರಿ. ಈಗ ನೋಡ್ರಿ, ಲೇಯರ್ ಎಷ್ಟು ಮಸ್ತಾಗಿ ಕಾಣಕತ್ತಾವು ನೋಡ್ರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಾವು. ಈಗ ನಾನು ತೆಗೆದು ಪ್ಲೇಟಿಗೆ ಹಾಕೋತೀನಿ ನೋಡ್ರಿ. ಇದೇ ರೀತಿ ಎಲ್ಲ ಫ್ರೈ ಮಾಡ್ಕೋತೀನಿ ರೀ. ಇವು ಫ್ರೈ ಮಾಡಿದ ತಕ್ಷಣ ಸಕ್ಕರೆ ಪುಡಿ ಹಾಕ್ಬೇಕಾಗ್ತೈತ್ರಿ. ಬಿಸಿ ಇದ್ದಾಗ ಹಾಕಿದ್ರೆ ಸಕ್ಕರೆ ಪುಡಿ ಅಂಟ್ಕೋತೈತ್ರಿ. ಹಾಗಾಗಿ ನಾನೀಗ ಇದ್ರ ಮೇಲೆ ಸಕ್ಕರೆ ಪುಡಿ ಉದುರಿಸ್ತೀನಿ ನೋಡ್ರಿ. ಎರಡು ಬದಿ ತಿರುಗಿಸಿಟ್ಟು ಚಲೋ ಹೊತ್ನಾಗೆ ಸಕ್ಕರೆ ಪುಡಿ ಉದುರ್ಸ್ಕೋಬೇಕ್ರಿ. ನೀವು ತಣ್ಣಗಾಗಿಂದ ಸಕ್ಕರೆ ಪುಡಿ ಹಾಕಿದ್ರೆ ಅವಾಗ ಅದು ಅಂಟ್ಕೊಳಲ್ರಿ, ಎಲ್ಲ ಉದುರಿ ಬಿಡ್ತೈತಿ ನೋಡ್ರಿ. ಈ ರೀತಿ ಎಲ್ಲದಕ್ಕೂ ಸಕ್ಕರೆ ಪುಡಿ ಉದುರ್ಸ್ಕೋಬೇಕ್ರಿ. ನೀವು ಫ್ರೈ ಮಾಡಿ ತೆಗೆದ ತಕ್ಷಣನೇ ಸಕ್ಕರೆ ಪೌಡ್ರಲ್ಲಿ ಎದ್ದಿದ್ರೆ ಸಕ್ಕರೆ ಎಲ್ಲ ಅಂಟ್ಕೋತೈತ್ರಿ. ಈಗೆಲ್ಲ ಅಂಟ್ಕೊಂಡೈತೆ ನೋಡ್ರಿ. ಈ ರೀತಿ ಒಂದೊಂದೇ ಮಾಡಿ ಎತ್ತಿಟ್ಕೋಬೇಕಾಗ್ತೈತ್ರಿ. ಈಗ ನಾ ಇದು ಮಾಡಾಕತ್ತಿದ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೇಕ್ರಿ, ಇದು chiroti recipe ರೀ. ನಾ ಸ್ವೀಟ್ ರೆಸಿಪಿ ಅಂತ ಹೇಳಿದ್ನಲ್ಲ, ಇದು ಚಿರೋಟಿ ರೀ. ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ ರೀ. ನೀವು ನಿಮ್ಮ ಮನೇಲಿ ಮಾಡ್ಕೋಬೋದು. ನಾನು ಈ ರೀತಿ ಮಾಡಿ ತೋರ್ಸೀನಿ ನೋಡ್ರಿ. ಎಲ್ಲ ಇದೇ ರೀತಿ ಕರ್ದು ಕರ್ದು ನಾವು ಸಕ್ಕರೆ ಪುಡಿ ಉದುರ್ಸ್ಕೊಳ್ಳೋಣ ನೋಡ್ರಿ. ನಾ ಮಾಡ್ಕೊಂಡಿರೋಕೆಲ್ಲಕ್ಕೂ ಸಕ್ಕರೆ ಉದುರ್ಸಿಟ್ಟಿದ್ದೀನಿ. ಇಷ್ಟಾಗ್ಯಾವ ನೋಡ್ರಿ. ಒಂದು ಕಪ್ ರವದಲ್ಲಿ ಇಷ್ಟಾಗ್ಯಾವ ನೋಡ್ರಿ ಸ್ವೀಟ್. ಒಂದು ಕಪ್ ರವದಲ್ಲಿ ಹತ್ತರಿಂದ ಹನ್ನೆರಡು ಚಿರೋಟಿ ಆಗ್ಯಾವ ರೀ. ಈ ರೀತಿ ನೀವು ಹಬ್ಬಕ್ಕೆ ಚಿರೋಟಿ ಮಾಡ್ಕೊಂಡು ನೋಡ್ರಿ, ನಿಮಗೂ ಗೊತ್ತಾಗ್ತೈತ್ರಿ. ಈ ಚಿರೋಟಿ ಮಾಡೋ ಪದ್ಧತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಧನ್ಯವಾದಗಳು.